ನಮಸ್ಕಾರ ರೀ, ಬರ್ರಿ ಇವತ್ತ ಡಿಫ್ರೆಂಟಾಗಿ ಈ ಮಸಾಲಾ ಪರೋಟ ಮಾಡೋದು ತೋರಿಸ್ತೀನಂತ್ರಿ. ಗೋಧಿ ಹಿಟ್ಟು ನಾದಿದ್ದಿದ್ರೆ ಸಾಕು ನೋಡ್ರಿ, ಮಸ್ತ್ ಮಸ್ತ ಈ ಸ್ಪೈಸಿ ಪರೋಟ ಮಾಡ್ಬೋದ್ರಿ. ನಡೀರಿ ಮತ್ತು ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಂತ್ರಿ. ನಾ ಇಲ್ಲಿ ಮಲ್ಟಿಗ್ರೇನ್ ಹಿಟ್ಟು ತೊಗೊಂಡೇನ್ರಿ, ಬೇಕಾದ್ರೆ ನೀವು ನಾರ್ಮಲ್ ಗೋಧಿ ಹಿಟ್ಟನ್ನು ಇಲ್ಲಿ ತೊಗೋಬೋದ್ರಿ. ಅದ್ರಾಗ ಒಂದಿಷ್ಟು ಎಣ್ಣೆ ಮತ್ತು ಉಪ್ಪು ಹಾಕಿ ನೀರು ಹಾಕಿ ಏನು ಮಾಡ್ತೀನಿ ರೀ ಅಂತಂದ್ರೆ, ಈಗ ನಾವು ನಾರ್ಮಲಿ ಚಪಾತಿಗೆ ಮತ್ತು ಪೂರಿಗೆಲ್ಲ ಹೆಂಗೆ ಹಿಟ್ಟು ನಾದ್ಕೋತೇವಲ್ರಿ ಅದೇ ಥರ ನಾದ್ಕೋಬೇಕ್ರಿ. ಜಾಸ್ತಿ ಅಳಸ್ನು ನಾದ್ಕೋಬಾರ್ದ್ರಿ, ಜಾಸ್ತಿ ಗಟ್ಟಿನೂ ಮಾಡ್ಕೋಬಾರ್ದ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ನಾ ಇಲ್ಲಿ ಒಂದು ಹಿಟ್ಟು ರೆಡಿ ಮಾಡ್ಕೊಂಡೀನಿ ರೀ. ಈಗ ಹಿಟ್ಟು ನಾದದಾದ್ಮೇಲೆ ಇದ್ರ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಪ್ಪ ಅಂದ್ರೆ ಒಂದು 10ರಿಂದ 15 ನಿಮಿಷ ಬಿಡ್ತೀನಂತ್ರಿ. ಒಂದು 15 ನಿಮಿಷ ಆದ್ಮೇಲೆ ನೋಡ್ರಿ ಚಲೋ ನೆಂದದ್ರಿ ನಮ್ಮ ಹಿಟ್ಟಿಲ್ಲಿ. ಈಗ ಮತ್ತೆ ಏನು ಮಾಡ್ತೀನಿ ಅಂತಂದ್ರೆ ಒಂದು 10ರಿಂದ 20 ಸೆಕೆಂಡು ನಾದ್ಕೋತೀನಂತ್ರಿ. ಈಗ ಒಂದು ಉಳ್ಳಿ ತೊಗೋತೀನಿ ರೀ. ನಾರ್ಮಲಿ ನಾವು ಚಪಾತಿಗೆಲ್ಲ ಎಷ್ಟು ಹಿಟ್ಟು ತೊಗೋತೇವಲ್ರಿ ಅಷ್ಟು ಹಿಟ್ಟು ತೊಗೋಬೇಕಾಗ್ತದ್ರಿ. ಈಗ ಒಣ ಗೋಧಿ ಹಿಟ್ಟಿನಾಗ ಎದ್ದೇನು ಮಾಡ್ತೀನಪ್ಪ ಅಂದ್ರೆ ಈಗ ತೆಳ್ಳಗೆ ಚಪಾತಿ ಲಾಟಿಸ್ಕೋತೀನಿ ರೀ. ನಿಮಗೆ ಎಷ್ಟು ತೆಳ್ಳಗಾಗ್ತದ ಅಷ್ಟು ತೆಳ್ಳಗೆ ಚಪಾತಿ ಲಾಟಿಸ್ಕೋಬೇಕಾಗ್ತದ್ರಿ. ಇಲ್ಲಿ ನೋಡ್ರಿ ನಾ ಇಷ್ಟು ಅಗಲು ಮಾಡ್ಕೊಂಡೇನಿ ರೀ. ಈಗ ಇದ್ರ ಮೇಲೆ ನಾ ತುಪ್ಪ ಹಚ್ಲತ್ತೀನಿ ರೀ. ಬೇಕಾದ್ರೆ ಬೆಣ್ಣೆ ಇಲ್ಲ ಎಣ್ಣೆನೂ ನೀವು ಹಚ್ಬೋದು ರೀ. ಎಲ್ಲ ಕಡೆ ಚಲೋ ಒರೆಸ್ಬೇಕ್ರಿ, ಅಂದ್ರೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಮತ್ತು ಇದ್ರ ಮೇಲೆ ನೋಡ್ರಿ ನಾ ಇಲ್ಲಿ ಸ್ವಲ್ಪ ಧನಿಯಾ ಪುಡಿ ಉದುರ್ಸ್ಲತ್ತೀನಿ ರೀ. ಹಾಗೆ ಸ್ವಲ್ಪ ಅರ್ಶಿಣ ಪುಡಿ ರೀ, ನಿಮಗೆ ಇಷ್ಟ ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ಇಲ್ಲ. ಈಗ ಸಣ್ಣ ಹೋಳಿದ್ದು ಉಳ್ಳಾಗಡ್ಡಿ ಹಾಕೊಲತ್ತೀನಿ ರೀ. ಉಳ್ಳಾಗಡ್ಡಿನೂ ಅಷ್ಟೇ ರೀ, ನಿಮಗೆ ಹೆಚ್ಚಿಗೆ ಬೇಕಂದ್ರೆ ಸ್ವಲ್ಪ ಹೆಚ್ಚಿಗೆ ಹಾಕೋರಿ. ಈಗ ಹಾಗೆ ನೋಡ್ರಿ ಒಂದಿಷ್ಟು ಕೊತ್ತಂಬರಿನೂ ಸೇರಿಸ್ಬಿಡ್ತೀನಿ ರೀ. ಇದು ಅಂತೂ ಎಷ್ಟು ಇದ್ರೂ ನಡೀತದೆ ನೋಡ್ರಿ, ಅಷ್ಟು ಟೇಸ್ಟ್ ಬರ್ತದೆ ರೀ. ಈಗ ಮತ್ತು ಮ್ಯಾಲಿಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಹಾಕೊಲತ್ತೀನಿ ರೀ. ಚಿಲ್ಲಿ ಫ್ಲೇಕ್ಸು ಇಷ್ಟ ಇಲ್ಲ ಅನ್ನೋರು ಏನು ಮಾಡಿರಿ, ಖಾರದ ಪುಡಿ ಉದುರ್ಸ್ಕೊರಿ ನಡೀತದ್ರಿ. ಇಲ್ಲಾಂದ್ರೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನು ನೀವು ಹಾಕೋಬೋದ್ರಿ. ಎಲ್ಲ ಹಾಕಿದ್ಮೇಲೆ ನೋಡ್ರಿ ನಾ ಹೆಂಗೆ ಮಡಚ್ಲತ್ತೀನಂತ ನೋಡ್ಕೋರಿ. ಭಾಳ ಈಸಿ ಅದ ರೀ ಮಾಡೋದು. ಹಿಂಗೆ ಎರಡು ಸೈಡಿಂದ ಮಡಚ್ಕೊಂಡಾದ್ಮೇಲೆ ನೋಡ್ರಿ ಹಿಂಗೆ ತುದಿ ತೊಗೊಂಡು ನಾವು ಹಿಂಗೆ ಇದಕ್ಕೆ ಸುರುಳಿ ಹೊಡಿಬೇಕ್ರಿ. ಅಂದ್ರೆ ಈ ರೀತಿ ನಾವು ರೋಲ್ ಮಾಡ್ಕೋಬೇಕಾಗ್ತದ್ರಿ. ಈಗ ಒಂದು ಚಾಕು ತೊಗೊಂಡು ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಹಿಂಗೆ ಅಡ್ಡ ಸೀಳ್ತೀನಿ ರೀ ಇದಕ್ಕೆ. ಹಿಂಗೆ ಮಾಡೋದ್ರಲ್ಲಿಂದ ಏನಪ್ಪ ಅಂತಂದ್ರೆ ನಮಗಿಲ್ಲಿ ಪದರುಗಳು ಬಿಚ್ಚಿ ಬರ್ತಾವ್ರಿ. ನಿಮ್ಗೆ ತೋರಿಸ್ತೀನಂತ್ರಿ. ಮತ್ತು ನೋಡ್ಲಕ್ಕೂ ಭಾಳ ಮಸ್ತ್ ಕಾಣಿಸ್ತದ್ರಿ ಕಲರ್ಫುಲ್ಲಾಗಿ. ನೋಡ್ರಿ ಎಷ್ಟು ಚಂದ ಕಾಣತ್ತದಂತ ಕಲರ್ಫುಲ್ಲಾಗಿ. ಈಗ ಹಾಗೆ ಸ್ವಲ್ಪ ಅಗಲ್ ಮಾಡಿಕೊಂಡು ಸ್ವಲ್ಪ ಹಿಂಗೆ ಕೈಲಿಂದ ಪ್ರೆಸ್ ಮಾಡ್ತೀನಿ ರೀ. ಮಾಡಿ ಏನು ಮಾಡ್ತೀನಪ್ಪ ಅಂದ್ರೆ ಈಗ ಒಣ ಗೋಧಿ ಹಿಟ್ಟಿಗೆ ಕೆಳಗ ಮಲ ಎರಡು ಕಡೆ ನಾನು ಉದುರ್ಸ್ಕೊತೀನಿ ರೀ, ಇಲ್ಲಾಂದ್ರೆ ಮೆತ್ಕೊಂಡು ಬಿಡ್ತದದು. ಸ್ವಲ್ಪ ಕೈಲಿಂದ ಟ್ಯಾಪ್ ಮಾಡಿ ಮತ್ತೊಂದಿಷ್ಟು ಒಣ ಹಿಟ್ಟು ಹಾಕಿ ಈಗ ಬೆಲ್ಲಣಿಗೆ ತಗೊಂಡು ನಾನು ಲಾಟಿಸ್ಕೊತಾ ಹೋಗ್ತೀನಿ ರೀ. ಆದ್ರೆ ಈಗ ನೋಡ್ರಿ ನಾವು ಭಾಳ ತೆಳ್ಳಗ ಇದಕ್ಕೆ ಲಾಟಿಸ್ಲಕ್ಕ ಹೋಗ್ಬಾರ್ದ್ರಿ, ಯಾಕಂದ್ರೆ ಚಲೋ ಪದರುಗಳು ಎದ್ದು ಬರಲ್ರಿ. ಅದಕ್ಕೆ ಮೀಡಿಯಮ್ ಥಿಕ್ನೆಸ್ನಾಗ ನಾವು ಲಾಟಿಸ್ಕೊತಾ ಹೋಗ್ಬೇಕ್ರಿ.
ಬೆಳ್ಳುಳ್ಳಿಗೇನು ಹತ್ತಲ್ರಿ, ಅಷ್ಟು ಸಾಫ್ಟಾಗಿರ್ತದೆ. ನೀವು ಬೇಕಾದ್ರೆ ಕೈಲಿಂದ ತಟ್ಟಿನೂ ಮಾಡ್ಕೋಬೋದು. ಈಗ ನೋಡ್ರಿ, ಇಷ್ಟು ದಪ್ಪ ಮಾಡ್ಕೊಂಡೀನಿ ರೀ. ಆ ಕಡೆ ನಮ್ಮದು ಹಂಚನು ಬಿಸಿ ಆಗ್ಯದ್ರಿ, ಅದ್ರ ಮೇಲೆ ನಾ ಈಗ ಹಾಕ್ಬಿಡ್ತೀನಿ ರೀ. ಯಾವ ಹಂಚಿನ ಮೇಲೂ ಬರ್ತದ್ರಿ, ನಾನ್ ಸ್ಟಿಕ್ಕೇ ಬೇಕಂತೇನಿಲ್ಲ, ಯಾವ ಹಂಚ ಮೇಲೂ ಹೇಳ್ತದ್ರಿ ಈ ಪರೋಟ. ಈಗ ನೋಡ್ರಿ, ಫ್ಲಿಪ್ ಮಾಡ್ಕೊಂಡೇನ್ರಿ, ಎಷ್ಟು ಮಸ್ತ್ ಕಲರ್ ಬಂದದಂತ ನಿಮ್ಗೆ ಕಾಣಿಸ್ಲತ್ತಿರ್ಬೇಕ್ರಿ. ಮತ್ತು ಈಗ ಮ್ಯಾಲ ಒಂದು ಸ್ವಲ್ಪ ತುಪ್ಪ ಹಚ್ಲತ್ತೀನಿ ರೀ. ಬೇಕಾದ್ರೆ ನೀವು ಎಣ್ಣೆ ಹಚ್ಚಿರಿ, ಇಲ್ಲ ಅಂದ್ರೆ ಬೆಣ್ಣೆನೂ ಹಚ್ಬೋದು ರೀ, ಮಸ್ತ್ ಟೇಸ್ಟ್ ಬರ್ತದ. ಆಯ್ತು ರೀ, ಈಗ ಎರಡು ಮಗ್ಗಲು ಚಲೋ ಕುರ್ಕುರ್ ಆಗತನ ಬೇಯಿಸ್ತರ ನಮ್ಮದು ಮಸಾಲಾ ಪರೋಟ ಇಲ್ಲಿ ರೆಡಿ ನೋಡ್ರಿ. ನೀವು ಬೇಕಾದ್ರೆ ಮೊಸರು ಸರಿ ಉಣ್ರಿ, ಉಪ್ಪಿನಕಾಯಿ ಸರಿ ಉಣ್ರಿ, ಇಲ್ಲ ಯಾವ್ದಾರ ಚಟ್ನಿ ಸರಿ ಉಣ್ರಿ, ನಡೀತದ್ರಿ. ಭಾರಿ ಮಸ್ತ್ ಇರ್ತದ್ರಿ. ಬೇಕಾದ್ರೆ ಹಾಗೆ ತುಪ್ಪ ಹಚ್ಕೊಂಡು ಕಡ್ಕೊಂಡು ತಿನ್ಬೋದು ರೀ. ಮತ್ತು ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you.